Organic farming ನ ಎಲ್ಲರೂ ಮಾಡ್ಬೇಕಂತ ಅನ್ಕೋತಾರೋ, ಆದ್ರೆ ಮಾಡಕ್ಕಾಗಂಗಿಲ್ಲ. ರೀಸನ್ ಭಾಳ ಇದಾವು. ಒಂದ್ ವೇಳೆ ನೀವೇನಾದ್ರೂ Organic Farming ಮಾಡ್ಬೇಕು ಅಂತ ಅನ್ಕೊಂತೀರಿ ಅಂದ್ರೆ ನೀವು ಸರಿಯಾದ ವಿಡಿಯೋ ನೋಡಾಕ್ತೀರಿ. ಯಾಕಂದ್ರೆ ನಾವು ಇವತ್ತು ಇಂಟ್ರೊಡ್ಯೂಸ್ ಮಾಡ್ಕೊಡತ್ತೀವಿ ಲಾಸ್ಟ್ 24 ವರ್ಷಗಳಿಂದ Organic Farming ಮಾಡ್ಕೊಂತ ಬಂದಿರುವಂತ ಒಬ್ಬ ರೈತರು. ಇವರು ಕೇವಲ ರೈತರಲ್ಲ, ಮಾರ್ಗದರ್ಶಕರು ಕೂಡ. ಹೊಸದಾಗಿ ಯಾರಾದ್ರೂ Organic Farming ಮಾಡ್ತೇನೆ ಅಂತ ಅಂದ್ರೆ ಇವರು ಅವ್ರ ಹೊಲಕ್ಕೆ ಹೋಗಿ ಅವ್ರಿಗೆ ಸರಿಯಾದ ಮಾಹಿತಿಯನ್ನು ಕೊಟ್ಟು ಬರ್ತಾರೋ. ನಮ್ಮ ಜಿಲ್ಲೆಯಲ್ಲಿ ಹೆಸರಾಂತ ರೈತರು ಇವರ. ಸೊ ಹಂಗಿದ್ಮೇಲೆ ಮತ್ತೆ ತಡ, ಕೇಳೋನು ನೋಡೋನು ಯಾವ ರೀತಿ ಅವರು Organic Farming ಮಾಡಿದಾರಂತ ಬರ್ರಿ. ಸರ್ ನಮಸ್ಕಾರ ರೀ.
ನಮಸ್ಕಾರ.
ನಾವು ಕೇಳಿದೇವ್ರಿ, ನೀವು ಭಾಳ ವರ್ಷಗಳಿಂದ ಏನಂದ್ರೆ ಆರ್ಗ್ಯಾನಿಕ್ ಆಗಿ ಫಾರ್ಮಿಂಗ್ ಮಾಡತ್ತೀರಿ. ಇದರಿಂದ ಏನು ಫಾಯ್ದಾ ಆಗೈತಿ ನಿಮ್ಗೆ, ಹೆಂಗೆ ಮಾಡಬೇಕು ಅನ್ನೋದು ಭಾಳಷ್ಟು ರೈತರಿಗೆ ನೀವು ಒಂದು ಸ್ವಲ್ಪ ನಿಮ್ಮ ಕಡೆ ಏನು ನಾಲೆಜ್ ಐತಿ ನೋಡ್ರಿ, ಅದನ್ನ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ರಿ. ನೀವು ಏನೆಲ್ಲ ಬೆಳಿತೀರಿ ನಿಮ್ಮ ಹೊಲ್ದಾಗ ರೀ?
ಈಗ ಶುರುವಾತಿಗೆ ನಾ ನಿಮ್ಗೆ ಒಕ್ಕಲ್ತನ ಬದ್ದಲ್ ಮಾಹಿತಿ ಹೇಳೋದಾದ್ರೆ,
ಹಾಂ,
ನಾ ಹುಟ್ಟಿದ್ದು ಒಕ್ಕಲ್ತನ ಮನೆತನದಾಗ.
ಹೌದ್ರಿ.
ನಮ್ಮ ಆಯಿ ಅಜ್ಜನೂ ಒಕ್ಕಲ್ತನ ಮಾಡ್ತಿದ್ರು.
ಹಾಂ ಹಾಂ.
ಯಾವಾಗ? ಪಾರಂಪರಿಕ ಕೃಷಿ ಅದು ಕೃಷಿ.
ಪಾರಂಪರಿಕ ಕೃಷಿಕರು. ಹಾಂ
ಈಗೇನು ರಾಸಾಯನಿಕ ಗೊಬ್ಬರ, ಕಳೆನಾಶಕ, ಕೀಟನಾಶಕ ಏನು ಇಲ್ಲಾಗಿದ್ರಲ್ಲ ಅವಾಗಿಂದ ಅವ್ರು ಒಕ್ಕಲ್ತನ ಮಾಡೋದು ನಾವು ನೋಡೀವಿ.
ಹಾಂ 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 ಹಾಂ
ಇಲ್ಲಿ ಚಿಕ್ಕೋಡಿ RD Kulkarni ಅವ್ರು ಅದಾರಲ್ಲ, RD school ಐತ್ರಲ್ಲ, ಅವ್ರ ಜಮೀನು 30 ಎಕರೆ.
ಹಾಂ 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 ಹಾಂ. ಹೌದ್ರಿ. ಹಾಂ ಹಾಂ.
ಹಾಂ, ನಮಗೆ ಟೆನೆನ್ಸಿ ಒಳಗೆ ನಮ್ಮ ಅಜ್ಜ ಅವ್ರು.
ನಿಮಗೆ ಸಿಕ್ಕಿದ್ರಿ? ಹಾಂ, ಅವ್ರಿಗೆ ಸಿಕ್ಕಿದ್ರಿ.
ಹಾಂ, ಅದ್ರಾಗ ಏನಾಯ್ತು ರೀ, ಟೆನೆನ್ಸಿ ಆ್ಯಕ್ಟ್ ಬತ್ತಲ್ಲ, ಅವ್ರಿಗೆ ಮೊದಲು ಪಾಳಿ ಕೊಡ್ತಿದ್ದು, ನಾವು ಉಣ್ತಿದ್ದು ಅಷ್ಟೇ ಇತ್ತು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ
ಟೆನೆನ್ಸಿ ಆ್ಯಕ್ಟ್ ಬರೋದಕ್ಕೆಲ್ಲ ಅವ್ರೇನಂದರು, ಎಲ್ಲ ನಿಮಗೆ ಗೌರ್ಮೆಂಟ್ ಮಾರ್ಫತ್ ಸಿಗ್ತಿತ್ತು ಸ್ವಸ್ತದಾಗ, ಅದಕ್ಕೆ ನಮ್ಮ ನಿಮ್ಮ ರಿಲೇಷನ್ ಚಲೋ ಇರೋದ್ರಿಂದ ನಿಮ್ಮ ಕಡೆ ಎಷ್ಟು ದುಡ್ಡು ಇದಾವೆ ಅಷ್ಟು ಕೊಟ್ಟು ನಿಮಗೆ ಖರೀದಿ ತಗೋರಿ, ನಿಮ್ಮೇ ಟೆನೆನ್ಸಿ ಆಗಿ ತೊಗೋರಿ ಅಂದ್ರೆ ಅವ್ರು.
ಹಾಂ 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 ಹಾಂ
ಆಯ್ತು, ಅವಾಗ ನಮ್ಮ ಕಡೆ 50,000 ಇತ್ತು. 50,000 ಕೊಟ್ಟ ಇದು ನಿಮ್ಮೇ ತೋಟ ಖರೀದಿ ಮಾಡಿಕೊಂಡು ನಿಮ್ಮೇ ನಮಗೆ ಟೆನೆನ್ಸಿ ಗೌರ್ಮೆಂಟ್ ಮಾರ್ಫತ್ ಎಕರೆ 5-6 ಸಾವಿರದಾಗ ಸಿಕ್ತು.
ಹಾಂ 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 ಹಾಂ.
ಆಮೇಲೆ ಅವಾಗ ಹೆಂಗಿತ್ತು ರೀ, ಎಲ್ಲ ನಿಸರ್ಗ ಒಂದು ಸಮತೋಲನದಾಗ ರೀ.
ಭಾಳ ಚಲೋ ಐತ್ರಿ.
ಹಾಂ, ಕಾಲ ಕಾಲಕ್ಕೆ ಮಳೆ ಆಗ್ತಿತ್ತು.
ಹ್ಞೂ. ಹಾಂ
4 ತಿಂಗಳ ಮಳೆಗಾಲ, 4 ತಿಂಗಳ ಚಳಿಗಾಲ, 4 ತಿಂಗಳು ಬ್ಯಾಸಿಗೆ, ಹಿಂಗೆ ಫಿಕ್ಸೆಡ್ ರೇಟೇ ಇದ್ದವು.
ಹಾಂ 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 ಹಾಂ. ಫಿಕ್ಸ್ಡ್ ಐತ್ರಿ.
ಹಾಂ, ಮತ್ತು ರೈತ ಒಮ್ಮೆ ಬಿತ್ತು ಹೋದಂದ್ರೆ ಈ ಕಡೆ ನೈಋತ್ಯ ಮನ್ಸೂನ್ ಮಳೆ ಚಾಲು ಆಯ್ತಂದ್ರೆ, ಜೂನ್ 7ಕ್ಕೆ ಮೃಗ ನಕ್ಷತ್ರ ಬತ್ತಂದ್ರೆ ವ್ಯಾಪಕವಾಗಿ ಕೇರಳ, ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಹಿಂಗೆ ಆಲ್ ಓವರ್ ಇಂಡಿಯಾದಾಗ ವಿದಿನ್ 15 ಡೇಸ್ ಎಲ್ಲ ಕಡೆ ಮಳೆ ಆಗ್ತಿತ್ತು, ವ್ಯಾಪಕ ಆಗ್ತಿತ್ತು.
ಹಾಂ ಹಾಂ. ಮಳೆ ಆಗ್ತೈತ್ರಿ. ಹಾಂ ಹಾಂ.
ಮತ್ತು ಬಿತ್ತಾನೆಲ್ಲ ಒಂದು ಸ್ಥಿತಿ ಆಗ್ತಿತ್ತು.
ಒನ್ ಹ್ಞೂ ಹ್ಞೂ ಹ್ಞೂ.
ಮತ್ತು ಆಳಿಕೆ ಏನತ್ರಿ, ರೈತರು ನಮ್ಮ ರೈತರ ಅವ್ರೇನು ಕಲ್ತಿನವ್ರು ಅಲ್ಲ, ಹೆಬ್ಬಟ್ಟಿನವ್ರು ಖರೆ.
ಹಾಂ, ಹಬ್ಬ
ಅವ್ರು ಮಾಡೋ ಪ್ರಾಕ್ಟೀಸ್ಗಳ ಅವ್ರನ್ನ ಅಲ್ಲಿ ಇದ್ದಂಥ ಟೆಕ್ನಾಲಜಿಗಳು ಭಾಳ ಇದಾವ್ರು, ತಂತ್ರಜ್ಞಾನಗಳು.
ಭಾಳ. ಹಾಂ,
ಯಾವಾಗಲೂ ಅವ್ರು ಒಂದೇ ಹೊಲದಾಗ ಒಂದೇ ಬೆಳೆ ಮಾಡ್ತಿರ್ಲಿಲ್ಲ.
ಮಾಡ್ತಿರ್ಲಿಲ್ಲ.
ಮೊದಲು ಕಾರ್ಜಾಳ ಬಿಡ್ತಿದ್ರು, ಗೊತ್ತಿತ್ತು, ನಾವು ನೋಡಿರೋ ಚೆನ್ನಾಗಿರ್ತದೆ, ನೀವು ನೋಡಿರ್ಬೇಕು.
ಹಾಂ ಹಾಂ. ಕಾರ್ಜಾಳ ನೋಡಿ.
ಕಾರ್ಜಾಳ ಅಂದ್ರೆ ಏನು ರೀ? ಕಾರ್ಜಾಳ ಅಂದ್ರೆ ಏಕದಳ.
ಹಾಂ,
ಕಾರ್ಜಾಳ ಒಂದು ಎಕರೆಗೆ 3 ಕಿಲೋ ಬಿತ್ತಾರೆ.
ಹಾ.
ಅದ್ರಾಗ ಏನು ಮಾಡ್ತಾರೆ, ಒಂದು ಅರ್ಧ ಕಿಲೋ ಹೆಸರ, ಒಂದು ಅರ್ಧ ಕಿಲೋ ತೊಗರಿಲ್ರಿ ಉದ್ದ, ಇದನ್ನು ಮಿಕ್ಸ್ ಮಾಡಿ 5 ಸಾಲ ಜೋಳ ಜೊತೆ ಬಿತ್ತಿದ್ರು.
ಹಾ. ತೊಗರಿ, ಉದ್ದ ಬಿತ್ತೀರಿ.
5ನೇ ಸಾಲಕ್ಕೆ ಏನು ಮಾಡ್ತಾರೆ, ಅಕ್ಡಿ ಕಾಳು ಹಾಕ್ತಿದ್ರು.
ಹಾ.
ಅಕ್ಡಿ ಕಾಳಕ್ಕೆ ಏನೋ ತೊಗರಿ, ಅಲಸಂದಿ, ಇದು ನಮ್ದು ಅವ್ರಿ ಹಾಕ್ತಿದ್ರು.
ಹಾ. ಹಾ. ಹಾ.
ಅಂದ್ರೆ
ಈಗ ಇದಕ್ಕ ನಾವು ಮಲ್ಟಿ ಲೇಯರ್ ಫಾರ್ಮಿಂಗ್ ಅಂತ ಅಂತೀವ್ರಿ.
ಹಾಂ, ಈಗ
ಹಾ. ಈಗ ಇದು ನಾವೇನ್ ತಿಳ್ಕೊಂಡಿವಿ, ಮಲ್ಟಿ ಲೇಯರ್ ಫಾರ್ಮಿಂಗ್ ಅಂದ್ರೆ ಇಂಗ್ಲಿಷ್ ವರ್ಡ್ ಬರೋಣ ಈಗ ಎಲ್ಲರ ಸದ್ಯ ಬಂದಿತ್ತ ಅಂದ್ರೆ ಇದು ಹಳಿ ಕಾಲದಿಂದನೇ ಐತಿ ಇದು.
ಏ ಇಲ್ಲ, ಮೊದಲಿಂದನೂ ಐತ್ರಿ ಇದು.
ಹಾ, ಬಟ್ ನಾವು ಇದನ್ನ ಕರಿಲತ್ತಿದ್ದು ಮಲ್ಟಿ ಲೇಯರ್ ಫಾರ್ಮಿಂಗ್ ಅಂತ ಅಂದ.
ಹ್ಞೂ ಹ್ಞೂ ಹಾಂ, ಅವ್ರಿಗೆ ರೆಕಾರ್ಡ್ ಇಲ್ಲ, ಆನ್ ರೆಕಾರ್ಡ್ ಇಲ್ಲ, ಖರೆ ಅದು ಪ್ರಾಕ್ಟೀಸ್ ಮಾಡ್ತಿದ್ರು ಅವ್ರು, ಮಾಡ್ತಿದ್ರು.
ಹಾ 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 ಪ್ರಾಕ್ಟೀಸ್ ಮಾಡ್ತಿದ್ರು. ಹಾ, ಪ್ರಾಕ್ಟೀಸ್ ಮಾಡ್ತಿದ್ರು.
ಮತ್ತೊಂದು ಏನತ್ತು, ಕಡ್ಸಾಲಕ್ಕೆ ಏನು ಮಾಡ್ತಿದ್ರು, ಎಳ್ಳ ಗುರೆಳ್ಳ ಕೋಲ್ಟೆ ಅಂತೀವ್ರಲ್ಲ ನಾವು, ಅವು ಹಾಕ್ತಿದ್ರು.
ಹಾ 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 ಹಾ
ಹಿಂಗೆ ಅನ್ನೋದ್ರಿಂದ ಹಾಕೋದ್ರಿಂದ ಕೀಟಗಳು ಆಕರ್ಷಣೆ ಬಂದ್ರೂ ಆ ತಡಸಾಲದಾಗ ಅಷ್ಟು ಆಗ್ತಿದ್ವು.
ಹಾ ಅತ್ತ.
ಹಾಂ, ಅಂದ್ರೆ ಟೋಟಲಿ ಹೆಂಗೆ ಒಂದು ಬೆಳೆಗೆ ಕೀಟಗಳು ಬಂದು ಅಂದ್ರೆ 100% ಎಲ್ಲ ಅದು ಕೀಟ ವ್ಯಾಪಕ ಆಗಿ ಅದು ಲಾಸ್ ಆಗ್ತಿತ್ತು.
ಹಾ. ಲಾಸ್ ಆತಿ.
ಆಳಕ್ಕೆ ಹಂಗೆ ಆಗ್ತಿರ್ಲಿಲ್ಲ, 1% 2% ಆಗ್ತಿತ್ತು ಇಷ್ಟ.
ಹಾ. ಯಾಕೆ ಹಂಗಾಗ್ಬೇಕು?
ಹಾಂ, ಯಾಕಂದ್ರೆ ನಮ್ದು ಅವಾಗೇನಿತ್ತು ಮಲ್ಟಿ ಲೇಯರ್ ಕ್ರಾಪಿಂಗ್ ಅನ್ನೋ ಅಂದ್ರಲ್ಲ ನೀವಾಗ, ಅದಕ್ಕೆ ನಮಗೇನಂತೀವಿ ಬಯೋಡೈವರ್ಸಿಟಿ, ಜೀವ ವೈವಿಧ್ಯತೆ ಭಾಳ ಇದ್ದು.
ಹಾ ಹಾ ಹಾ, ಜೀವ ವೈವಿಧ್ಯತೆ. ಹಾ.
ಕಾರ್ಜಾಳ, ಉದ್ದ, ಹೆಸರ, ತೊಗರಿ, ಅಂತದ್ರಾಗ ಅವ್ರಿ ಮತ್ತು ಅಲಸಂದಿ, ಇವು ಎಷ್ಟು ಟೋಟಲ್ 6 ಅದು ತೊಗರಿ ಮತ್ತು ಎಳ್ಳ ಗುರೆಳ್ಳ ಒಂದು ಹೊಲದಾಗ 9 ಪೀಕ್ ಇರ್ತದೆ At a time.
ಹಾ. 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 ಹ್ಮ್. At a time. ಹಾ.
ಹಿಂಗೆ ಇರೋದ್ರಿಂದ ಎಲ್ಲ ನಮ್ಮನೆ ಬೆಳೆ ಬರೋದ್ರಿಂದ ರೈತರಿಗೆ ಎಲ್ಲ ಕಡೆದ ಹೆಲ್ಪ್ ಆಗ್ತಿತ್ತು, ಇನ್ಕಮ್ ಇರ್ತಿತ್ತು.
ಇನ್ಕಮ್ಮು ಇರ್ತಿತ್ತು.
ಅವ್ನ ಮನೇದು ಎಣ್ಣೆ ಆಗ್ತಿತ್ತು, ಕಾಳು ಕಡಿ ಅವ್ನ್ದು ಆಗ್ತಿತ್ತು, ಇವು ಕಡದನ್ನಿಗಳೆಲ್ಲ ಬ್ಯಾಳಿ ಇವೆಲ್ಲ ಕ್ಲಾಸ್ ಮನೆಗೆ ಇರ್ತಿತ್ತು.
ಹ್ಮ್. ಮನೆ ಇರ್ತಿತ್ತು.
ಹಾಂ, ಹಿಂಗಾರಿ ಒಳಗೆ ಏನು ಮಾಡ್ತಿದ್ರು, ಕಡ್ಲಿ ಕುಸ್ಮಿ ಹಾಕ್ತಿದ್ರು.
ಹಾ.
ಮಳೆ ಆಶ್ರಿತ ಗೋಧಿನೂ ಬೀಳ್ತಿದ್ರು ಆಳೆ, ಮಳೆ ಆಶ್ರಿತದಾಗ.
ಹಾ.
ಇದಂತ ನಮ್ಮದು ತೋಟ ಐತಿ, ಬಾವಿ ಐತಿ.
ಹಾ.
ಅವಾಗಿಂದ ಸುರ್ಸುರ್ ಒಂದು 200 ವರ್ಷದ ಹಳಿ ಬಾವಿ ಇರ್ಬೇಕು.
ಹಾ.
ಎಲ್ಲ ಕಲ್ಲಿನ್ಯಾಗ ಗಚ್ಚಿನ್ಯಾಗ ಕಟ್ಸಿದ್ ಬಾವಿ.
ಕಟ್ಸಿದ್ವು.
44 ಫೂಟ್ ವ್ಯಾಸ, 80 ಫೂಟ್ ಆಳ ಐತಿ.
ಹಾ, ಇದ್ದಿರ್ಬೇಕು.
4 ಮಟ್ಟಿ ಹೊಡಿತಿದ್ರು ಮೊದಲು.
ಮಟ್ಟಿ ಹೊಡಿ ಬಾವಿ ರೀ ಅದ.
ಹಾಂ, ಮಟ್ಟಿ ಹೊಡಿ ಬಾವಿ.
ಹಾ ಹಾ.
ಅವಾಗೆಲ್ಲ ಮಟ್ಟಿ ಮ್ಯಾಗ ನೀರಾವರಿ.
ಹ್ಮ್.
ಇದು 30 ಎಕರೆ ತೋಟ ಇದ್ರೆ 10 ಎಕರೆ ಕಬ್ಬ ಹಚ್ತಿದ್ರು.
ಹಾ.
ಉಳಿದ 20 ಎಕರೆದಾಗ ಎಲ್ಲ ಕ್ರಾಪ್ ರೊಟೇಷನ್ ಇರ್ತದೆ.
ಬೇರೆ ಬೇರೆ ಬೆಳೆಗಳನ್ನ ಬೆಳಿತಿದ್ರೆ.
ಹಾಂ, ಕಬ್ಬ ಹಚ್ಚಿದ್ರು ಕಬ್ಬ ಲಾವಣಿ ಕ್ವಾಡ್ವಿ ನಿಡ್ವಿ 3 ವರ್ಷ ತೆಗೆದು ಮತ್ತೆ ಬೇರೆ ಬೆಳೆ ಮಾಡ್ತಿದ್ರು.
ಹಾ.
ಮತ್ತು ಈಗ ಮುಂಗಾರು ಏನತ್ತಿದ್ರು ಒಂದು 2 ಎಕರೆ ಭತ್ತ ಇರ್ತಿತ್ತು, 4 ಎಕರೆ ಮೆಣಸಿನ್ಕಾಯಿ ಇರ್ತಿತ್ತು,
ಹಾ. ಹಾ ಹಾ.
ಶೇಂಗಾ ಒಂದು 4 ಎಕರೆ ಇರ್ತಿತ್ತು.
ಹಾ ಹಾ.
ಈಗಿಂದ ಗುತ್ತಿ ಶೇಂಗಾ ಅಲ್ರಿ, ಹಬ್ಬು ಶೇಂಗಾ ಇರ್ತಿತ್ತು.
ಹಬ್ಬ ಶೇಂಗಾ ಇಷ್ಟು ದೊಡ್ಡದು ಬಳ್ಳಿ ಆಗ್ತಿದ್ರ ಅದು.
ಹಾಂ, ಬಳ್ಳಿ ಆಗ್ತೈತ್ರ ಅದು.
ಹಾ ಹಾ ಹಾ.
ಅದು ಒಂದು ಬಳ್ಳಿ ಕಿತ್ರ ಒಂದು ಸೌಸರ ಅಷ್ಟು ಒಂದು ಒಂದು ಮರ ತುಂಬ ಕಾಯಾಗೋ ಅಷ್ಟು ಅಷ್ಟು ಪವರ್ಫುಲ್.
ಒಟ್ಟು ಒಂದು ಕಾಯಿ ಆಗ್ತದೆ, ಕಾಯಿ ಆಗ್ತದೆ. ಹಾ.
ಅವೆಲ್ಲ ಕಲಸ್ ನಾವು ಸಣ್ಣಗಿರ್ತಾವೆ ನೋಡಿದೆವು, ನಮ್ಮ ಅಜ್ಜ ಮಾಡುವಾಗ, ನಮ್ಮ ತಂದೆಯವ್ರು ಮಾಡುವಾಗ.
ಹಾ. ಹಾ ಹಾ.
ಈ ಬಾವಿ ನೀರಾವರಿ ಮೇಲೆ ನಾವು ಸಾಕಷ್ಟು ಸಮೃದ್ಧಿ ಆಗಿದ್ದೆವು. ಹೆಂಗಾಗಿದ್ದೇವೆ ರೀ?
ಹಾ.
ಆಳಕ್ಕೆ ಹೆಂಗಿತ್ತು, ನಮ್ಮ ಪ್ರತಿಯೊಂದು ಊರಾಗ ಜಮೀನು ಇಲ್ದಂಥ ಕೃಷಿ ಕಾರ್ಮಿಕರು ಭಾಳ ಇದ್ರು.
ಹ್ಞೂ ಹಾಂ, ಜಮೀನಿಲ್ಲ
ಜಮೀನು ಇರಲಿಲ್ಲ ಅವ್ರಿಗೆ, ಖರೆ ಅವರು ಎಮ್ಮೆ ಆಕಳ ಇರ್ತಿದ್ದು ಹೈನಕ್ಕೆ.
ಇರ್ತ. ಹಾಂ ಹಾಂ
ಮತ್ತು ಅವ್ರೇನ ತಮ್ಮ ರೈತರಲ್ಲಿ ಮೇವು ತಂದ ಬಾಂದ ಪಿಂದ ಹಿಂಗೆಲ್ಲ ಮೇವು ತಂದ ಅವ್ರು ದನಗಳು ಸಾಕ್ತಿದ್ರು, ಹೈನು ಉಣ್ತಿದ್ರು.
ಹಾಂ ಹಾಂ ಹಾಂ
ಅವರು ತಿಪ್ಪಿ ಗೊಬ್ಬರ ಏನು ಮಾಡೋರು, ಹೊಲನಿಲ್ಲಲ್ಲ ಅವ್ರದ್ದು.
ಹೊಲನೇ ಇಲ್ರಲ್ಲ.
ಅಂಥ ರೈತರು ಎಲ್ಲ ಕಲಸ್ ನಮಗೆ ಗೊಬ್ಬರ ಕೊಡ್ತಿದ್ರು ಅವ್ರು ಅವಾಗ.
ಆವಾಗ ನೀವು ತಗೋತಿದ್ರಿ ಅದನ್ನೆಲ್ಲ.
ಹಾಂ, ಈಗ ಮಾಂಜ್ರಿ ತೊಗೋತಿದ್ವು, ಎಡ್ರು ತೊಗೋತಿದ್ವು, ಎಡ್ರುವಾಡಿ ತೊಗೋತಿದ್ವು.
ಹಾಂ ಹ್ಞೂ ಹಾಂ,
ಮತ್ತು ನಮ್ಮವು ಭೀ ಒಂದು 4 ಎತ್ತುಗಳ, 4 ಆಕಳ, 4 ಎಮ್ಮೆ ಇವು ಇಷ್ಟಿತ್ತು. ನಮ್ಮದು ಒಂದು ದಿಡ್ಸಿ ದೊಣ್ಸಿ ಬೈಲ್ಗಾಡಿ, ಆಗಿನ ಚಕಡಿ ಗಾಡಿ ಅಂತಿರಲ್ಲ, ಹಾಂ, ಕಥ ಹಾಕ್ತಿದ್ರು.
ಆ ಕಡೆ ಚಕಡಿ ಗಾಡಿ ಬಯಲ್ಗಾಡಿದಿಂದ ಅವಾಗೆಲ್ಲ ಖತ ಎಲ್ಲ ತಂದು ಹೋಯ್ತಾ.
ಆಗ ಟ್ರ್ಯಾಕ್ಟರ್ ಇರಲಿಲ್ಲ, ಇಲ್ಲ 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 ರೀ ಅಂತ.
ಹಾಂ, ಅವಾಗೆಲ್ಲ ಟ್ರ್ಯಾಕ್ಟರ್ ಇರ್ತದೆ ಎಲ್ಲ ಆಗೈತೆ. ಹಾಂ
ಹೀಗಾಗಿ ಈ ತೋಟ ಭಾಳ ಬೆಳಿತಿತ್ತು.
ಹಾಂ,
ಕಾರಜೋಳ ರಾಶಿ ಮಾಡಿದ್ರೆ 250-300 ಚೀಲ ಕ್ವಿಂಟಲ್ದು
ಕಾರ್ಜಾಳ ಅಂದ್ರೆ ವರ್ಷಕ್ಕೆ ಬರೋದೇನ್ರಿ ಅದು?
ವರ್ಷಕ್ಕಂದ್ರೆ ಅದು 9 ತಿಂಗಳ ಬೆಳೆ, 9 ತಿಂಗಳು.
9 ತಿಂಗಳು ಬೆಳೆ ರೀ. ಹಾಂ
ಈಗ ನಾವು ಜೂನ್ ಜುಲೈದಾಗ ಬಿತ್ತಿದ್ವು ಅಂದ್ರೆ ಅದು ಡಿಸೆಂಬರ್ ಜಾನ್ವರಿಗೆ ಅಂದ್ರೆ ರಾಶಿ ರಾಶಿ ಆಗ್ತದೆ.
ಹಾಂ, ವರ್ಷಕ್ಕೆ ಅವಾಗೇನು ವರ್ಷಕ್ಕೆ ಒಂದೇ ಪೀಕ್ ತಗೋತೀರಿ?
ಹಾಂ, ಅದು ಕಾರ್ಜಾಳ ಅಂದ್ರೆ ಒಂದೇ ರೀ ಅದು.
ಒಂದೇ ಪೀಕ್.
ಹಾಂ, ಈ ಥರ ಏನು ಮಾಡ್ತಿರು, ಈಗ ಒಂದು ಏನು ರೀ ಶೇಂಗಾ ಪೇಂಗಾ ತೆಗೆದ್ರೆ ಒಂದು ಸ್ವಲ್ಪ ಹಿಂಗಾರಿ ಮಳೆ ಆಗಿದ್ರೆ ಕಡ್ಲಿ ಕುಸುಮಿ ತೊಗೋತಿದ್ರು, ಕಡ್ಲಿ ಕುಸುಮಿ.
ಹ್ಞೂ ಹ್ಞೂ ಹಾಂ ಹಾಂ
ಮತ್ತು ಎಲ್ಲಿ ನಳ್ಳದ ಅಡವಿ ಐತ್ಲ, ನೀರು ನಿಲ್ತಾವಲ್ಲ ಮಳೆ ಆದ ಬಳಿಕ, ಅಲ್ಲಿ ಗೋಧಿನೂ ನೀರಾವ ಇದು ಮಳೆ ಹಸಿರಿತ ಮ್ಯಾಗ ಗೋಧಿನೂ ಬೀಳ್ತಿದ್ರು.
ಹಾಂ, ಗೋಧಿನ ಬೀಳುತ್ತೆ.
ಹಾಂ, ಹೀಗಾಗಿ ಅವಾಗ ನನಗನ್ಸಿದ ಮಟ್ಟಿಗೆ ನಮ್ಗೆ ನೈಸರ್ಗಿಕ ಸಂಪನ್ಮೂಲಗಳು ಏನಾಗ್ತಾವು, ಪಂಚಮಹಾಭೂತಗಳು ಭೂತಗಳು ಅಂತೇವೆ ನಾವು.
ಹಾಂ
ಪೃಥ್ವಿ, ಆಪ್, ತೇಜ್, ವಾಯು, ಆಕಾಶ ಅಂತೇಳಿ.
ಹ್ಞೂ ಹ್ಞೂ ನೀರು, ಅಗ್ನಿ, ಹ್ಞೂ
ಅಂದ್ರೆ ಭೂಮಿ, ನೀರು, ಸೂರ್ಯಪ್ರಕಾಶ, ಹವಾ ಮತ್ತು ಎಲ್ಲರ ತಲೆ ಮ್ಯಾಗಿರುವಂಥ ಛತ್ರಿಕಿತಿ ನೀಲಾಕಾಶ ಕೊಡೆ, ಹಾಂ, ಸ್ಕೈ ಅಂತೀವಲ್ಲ, ಹಾಂ, ಇವೆಲ್ಲ ಖಲಾಸ್ ಏನಿದ್ದು ಪರಿಶುದ್ಧಿದ್ದು ಮತ್ತು ಯಾವುದೂ ಪೊಲ್ಯೂಷನ್ ಇಲ್ಲ.
ವಾತಾವರಣ. ಹಾಂ, ಸ್ಕೈ. ಹ್ಞೂ ಪೊಲ್ಯೂಷನ್ ಇಲ್ಲ ಆಗಿತ್ತು.
ಹಾಂ, ಈ ಮಳೆ ನೀರು ಹೊಳಿಗೆಲ್ಲ ಹರಿದು ಹೋಗ್ತಿದ್ದು.
ಹ್ಞೂ ಹ್ಞೂ
ಹೊಳಿ ನೀರನ್ನು ನಾವು ವಿದೌಟ್ ಫಿಲ್ಟರ್ ಕುಡಿತಿದ್ವು. ಅಲ್ಲಿ ಭಾಳ ಅಂದ್ರೆ ಮಳೆಗಾಲದಾಗ ರಾಡ್ ನೀರು ಬಂದ್ರೆ ಒಂದು ಖಾದಿ ಅರಿವಾಗ ಸೋಸ್ತಿದ್ದು, ಕುದಿಸ್ತಿದ್ದು, ಕುದಿಸಿ ಆರಿಸಿ ನೀರು ಕುಡಿತಿದ್ವು.
ಕುಡಿತಿದ್ರಿ. ಹ್ಞೂ ಹಾಂ, ಕುದಿಸ್ತಿದ್ರಿ, ಕುಡಿತಿದ್ರಿ.
ಈಗ ಫಿಲ್ಟರ್ ನೀರು ಕುಡ್ದಲ್ಲಿ ನಿರ್ವಾಹ ಇಲ್ಲ.
ನಿರ್ವಾಲ
ಯಾಕೆ? ಎಲ್ಲ ನೀರು ಕಲುಷಿತ ಆಗೈತಿ, ಮಣ್ಣು ಕಲುಷಿತ ಆಗೈತಿ, ಹವೆ ಕಲುಷಿತ ಆಗೈತಿ.
ನೀರು.
ಮತ್ತು ನಾವು ಬೆಳೆಯುವಂಥ ಆಹಾರಗಳಿಗೆ ಏನು ಕೃಷಿ ಇಲಾಖೆ ಅಧಿಕಾರಿಗಳಾಗಲಿ ವಿಜ್ಞಾನಿಗಳಾಗಲಿ ಏನು ಶಿಫಾರಸು ಮಾಡಿರ್ತಾರಲ್ಲ, ಅದ್ರ ಓವರ್ ಡೋಸ್ ನಾವು ಸ್ಪ್ರೇ ಮಾಡ್ತಾಯಿದ್ದೀವಿ.
ಹ್ಞೂ ಗೊತ್ತೇ ಇಲ್ರಿ ನಮಗೆ ಎಷ್ಟು ಸ್ಪ್ರೇ ಮಾಡೋದು ಅಂತ.
ಹಾಂ ಹಾಂ, ಅವ್ರು ಹೇಳಿರ್ತಾರೆ ಖರೆ, ನಮ್ಮ ಬೆಳೆ ಚಲೋ ಬರಲಿ ಅಂತೇಳಿ ನಾವು ಡಬಲ್ ಡಬಲ್ ಅದಕ್ಕೆ ಡೋಸ್ ಹಾಕಿ.
ಹಾಂ, ಬಟ್ ನಂಗೆ ಏನು ಅನ್ಸ್ತೈತಿ ಹೇಳ್ತಾನೆ ಕೇಳ್ರಿ ಇಲ್ಲಿ.
ಹಾಂ ಹ್ಞೂ
ಈ ನಾವು ಒಬ್ಬ ಕಾಮನ್ ರೈತರು ಇರ್ತಾರೆ ನೋಡ್ರಿ, ಅವ್ರು ಯಾವಾಗೂ ಯೂನಿವರ್ಸಿಟಿ, ಕೃಷಿ ಯೂನಿವರ್ಸಿಟಿ ಐತ್ರಿ, ಕೃಷಿ ಅಧಿಕಾರಿಗಳ ಬಗ್ಗೆ ಅವ್ರ ದಂಡೆ ಹೋಗಿ ಮಾಹಿತಿ ಕೇಳಂಗಿಲ್ರಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ, ಹಾಂ ಹಾಂ ಹಾಂ, ಅಂಗಡಿಯವ್ರ ಅವ್ರ.
ಅವ್ರು ಕೇಳೋರು ಯಾರನ್ರಿ? ಈ ಔಷಧಿ ಮಾರುವಂತ ಅಂಗಡಿಯವ್ನ್ರಿ. ಅಂಗಡಿಯವ್ರು ಕೇಳ್ತಾರ್ರಿ, ಅಣ್ಣ ಇದಿದ್ ಪ್ರಾಬ್ಲಮ್ ಐತ್ರಿ, ಇದು ಕೆಟ್ಟ ಹೊಡ್ಯೋದ, ಏ ಹೊಡೆ ಹೋಗ್ರಿ ಅಂತ ಅಂದ್ಬಿಡ್ತಾರ್ರಿ ಅವ್ರು.
ಹ್ಞೂ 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 ಅವ್ರು ಏನು ಕೊಡ್ತಾರಲ್ಲ ಅವ್ರ ಸ್ಟಾಕ್ ಇತ್ತು ಅದ ಕೊಡ್ತಿದ್ರು.
ಹಾಂ ಹಾಂ, ಸೊ ಹಿಂಗಾಗಿ ಓವರ್ ಡೋಸ್ ಆಗಾಕೈತಿ.
ಓವರ್ ಆಗೋದು ಖರೀನ ರೀ.
ಹಾಂ ಹಾಂ ಹ್ಞೂ
ಮತ್ತು ನೀವು ಹೇಳ್ದಂಗೆ ಆವಾಗ ಇವು ಔಷಧ ಅಂಗಡಿ ಗೊಬ್ಬರದ ಅಂಗಡಿ ಇರಲಿಲ್ಲ. ಇವೇನು ಹೈಬ್ರಿಡ್ 1960 ನಂತರ ನಮ್ದು ಗ್ರೀನ್ ರೆವಲ್ಯೂಷನ್ ಅಂತ ಹಸಿರು ಕ್ರಾಂತಿ ಏನು ಬತ್ಲ ಅವಾಗ. ಯಾಕಂದ್ರೆ ಈ ಜನಸಂಖ್ಯೆ ಭಾರತದ ಆಳಕ್ಕೆ ಕಡಿಮೆ ಇತ್ತು ಸ್ವಾತಂತ್ರ್ಯ ಆಯ್ತು ಆಳೆ. ಮತ್ತು ಆಳೆ ಕಷ್ಟಕ್ಕೆ ಎಲ್ಲ ಫುಡ್ ಎಲ್ಲ ಸಫಿಷಿಯೆಂಟ್ ಇತ್ತು. ಜನಸಂಖ್ಯೆ ಹೆಚ್ಚಾದಂಗೆ ಆಹಾರ ಕೊರತೆ ಆಕಾಯ್ತು. ಅಮೇರಿಕಾದಿಂದ ಮೆಕ್ಸಿಕನ್ ಗೋಧಿ ತರ್ಸ್ಕೊತಿದ್ರು.
ಗೋಧಿ ತರ್ಸಕತ್ರು.
ಹಾಂ, ಹಿಂಗೆಲ್ಲ ಮಾಡ್ಕತ್ನ ಆಹಾರದಾಗ ಸ್ವಾವಲಂಬಿ ಆಗ್ಬೇಕಂತೇಳಿ ಹೈಬ್ರಿಡ್ ಬೀಜ, ರಾಸಾಯನಿಕ ಗೊಬ್ಬರ, ಕಳೆನಾಶಕ, ಕೀಟನಾಶಕ ಇವೆಲ್ಲ ಬಂದು ಇದನ್ನ ಮಾಡೋದ್ರಿಂದ ಇಳುವರಿ ಹೆಚ್ಚಾಯ್ತು.
ಬಂತು. ಇಳುವರಿ ಹೆಚ್ಚಾಯ್ತು.
ಇಳುವರಿ ಹೆಚ್ಚು ಎಲ್ಲ ಜನಸಂಖ್ಯೆ ಈಗ 140 ಕೋಟಿ ಇದ್ರೂ ಇಷ್ಟು ಎಲ್ಲರಿಗೂ ಹೊಟ್ಟಿಗೆ ಪರ್ಸುವಷ್ಟು ನಮ್ಮಲ್ಲೇ ಬೆಳಿಕತ್ತಾರ ಮತ್ತು ಸ್ಟಾಕ್ನು ಐತಿ.
ಬೆಳತಾರ, ಸ್ಟಾಕು ಐತಿ.
ಹಾಂ, ಖರೆ ಅದು ಗುಣಮಟ್ಟದಿಲ್ಲ. ಅದನ್ನು ಉಣ್ಣೋದ್ರಿಂದ ಈಗ ನಮ್ಮಲ್ಲೇ ಮೊದಲು ಹಿರಿಯರು ಎಲ್ಲರೂ ಶತಾಯುಷಿದ್ರು.
ಗುಣಮಟ್ಟದಿಲ್ಲ. ಶತಾಯುಷಿದ್ರು.
ನಮ್ಮ ಆಯಿ ಅಜ್ಜ 100 ಇಯರ್ಸ್ ಬದುಕಿದರು.
ಹಾ ಹಾ
ನಮ್ಮ 6 ಮಂದಿ ಅಂಕಲ್ಗಳು ಎಲ್ಲ ಮೋರ್ ದೆನ್ 90
ಹಾ ಈಗಿನವ್ರು ಈಗಿನವ್ರು
ಕಾಕುಗಳು. ಈಗಿನವ್ರು ಈಗ ಅವರು ನಮ್ಮ ಮೊಮ್ಮಗ ನನಗೆ 70 ಆದ್ರೂ ನಾನು ಚಲೋ ನಾವು.
ಹಾ
ಯಾಕಂದ್ರೆ ಒಂದು ನನ್ನ ಬಾಯಾಗಿಂದ ಹಲ್ಲು ಬಿದ್ದಿಲ್ಲ, ಒಂದು ಹಲ್ಲು ಉಳ್ತಿಲ್ಲ.
ಗಟ್ಟಿ.
ಹಾಂ, ಯಾಕ್ರಿ ಜವಾರಿ ಆಕಳು ಕೊಳ್ಳ ಇರ್ತಿದ್ರಲ್ಲ, ಅದನ್ನು ಕಚ್ಚಾ ಸುಡೋದ ಮತ್ತು ಉಪ್ಪಿನ ನೀರು ಮಾಡಿ ಅದಕ್ಕೆ ಹಾಕೋದ, ಅದನ್ನ ನಾವು ಹಲ್ಲು ತಿಕ್ಕೋದು.
ಹಾ ಹಾ ಕೋಲ್ಗೇಟ್ ಯೂಸ್ ಮಾಡಂಗಿಲ್ಲ.
ಕೋಲ್ಗೇಟ್ ಯೂಸ್ ಮಾಡಂಗಿಲ್ಲ.
ಅದು ಕರ್ಕಂತಾರ ನಮ್ ಕಡೆ ಎಲ್ಲ.
ಹಾಂ, ಅದು ಕರ್ಕ್ ಅಂತ ನೋಡ್ರಿ, ಅದು ಕರ್ಕ್ ಹಲ್ಲು ತಿಕ್ತೀವಿ.
ಹಾ ಹಾ ಕರ್ಕಲೆ ನೀವು ಹಲ್ ತಿಕ್ತೀರಿ.
ಹಿಂಗಾಗಿ ಈ ಅದನ್ನ ಯಾರು ಯೂಸ್ ಮಾಡ್ತಾರಲ್ಲ ಅವ್ರು ಒಂದು ಹಲ್ಲು ಉಳ್ತಿಲ್ಲ, ಇನ್ನೂ ತನಕ ಒಂದು ಹಲ್ಲು ಅಳಗಾಡಿಲ್ಲ, ಬಿದ್ದಿಲ್ಲ.
ಹಾ
ನಾನೇ ಉದಾಹರಣೆ ಜೀವಂತ 71ನೇ ವರ್ಷ ಚಾಲು ಐತಿ ನನಗೆ.
ಖರೆ ಇದ್ ಎಲ್ಲಾರು ನಾವು ಅಡ್ವರ್ಟೈಸ್ ನೋಡಿ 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 ಕೋಲ್ಗೇಟ ಪೆಪ್ಸೋಡೆಂಟ.
ಅದು ಅನಿವಾರ್ಯ ಐತೆ. ಅದಕ್ಕೆ ಯಾರು ಯಾಕಡೆ ಹೋಗ್ತಾರೆ ಅದಕ್ಕೆ ಅವ್ರಿಗೇನು ನಮಗೆ ಇದ್ದ ಹೇ ಅವೇನು ಹೇಳ್ತಾ ಬಿಡ, ಆಕಳ ಸೆಗಣಿಲಿ ಅಂದರೆ ಸ್ವಚ್ಛ ಅದಾವ ಬಾಯಿ, ಹಿಂಗೆ ಅಣು ಮಂದಿ ಅದಾರ ಅವ್ರಿಗೆ.
ಹಾ ಹಾ
ಇದು ನೋಡ್ರಿ ನಮ್ದು ಹೆಂಗೆ ಐತಿ ಗೊತ್ತೇನ್ರಿ, ನಿಸರ್ಗ ಸ್ನೇಹಿ, ಪರಿಸರ ಸ್ನೇಹಿ ಇದು ಕೆಲಸ ನಾವು ಮಾಡ್ಕೊತ ಹೋಗೋದೈತಿ.
ಹ್ಮ್ ಹಾ
ಮತ್ತು ಯಾವುದಕ್ಕೂ ದುಡ್ಡು ಖರ್ಚು ಮಾಡಂಗಿಲ್ಲ ನಾವು.
ಹಾ ಹಾ ಹಾ
ಇದು ನಂದ ಹೊಲ ಇದಿಷ್ಟೆಲ್ಲ ಬೆಳೀತಿತ್ತು. ಯಾವಾಗ ರಾಸಾಯನಿಕ ಗೊಬ್ಬರ ಚಾಲು ಆಯಿತು, ನೀರಾವರಿ ಚಾಲು ಆಯ್ತಲ್ಲ, ನದಿನ ಪೈಪ್ಲೈನ್.
ಹಾ
ಮೊದಲು ನದಿ ಪೈಪ್ಲೈನ್ ಇರಲಿಲ್ಲ, ಕೃಷ್ಣಾ ನದಿ.
ಪೈಪ್ಲೈನ್. ಕೃಷ್ಣಾ ನದಿಯೇ ಈಗ ಜಸ್ಟ್ ನಾವ್ ಏನಿದೇವ್ ನೋಡು, ಇಲ್ಲಿಂದ ಭಾಳ ಭಾಳ ಅಂದ್ರೆ ಒಂದ್ 2-2.5 ಕಿಲೋಮೀಟರ್ ದೂರದಾಗೈತಿ, ಇಷ್ಟ ಐತೆ.
ಹಾಂ, ಎಷ್ಟೈತಿ ವರ್ಷ ಮಾಪುರ್ ಬರ್ತಿತ್ತು ಖರೆ.
ಹಾ
ಈಗ 19ರಾಗ ಏನು ಬತ್ಲ ಊರು ಬಿಟ್ಟು ಹೋಗಂಗೆ ಬರ್ತಿ, ಹಂಗೆ ಮಾಪುರ್ ಯಾವಾಗ ಬಂದಿಲ್ಲ ನಮಗೆ ತಿಳ್ತಾಪಕ್ಕಿ.
ಹಾ ಹಾ
1914ರಾಗ ಒಮ್ಮೆ ಬಂದಿತ್ತ ದೇವಹೊಳಿ, ಅವಾಗ ಈ ನಮ್ಮ ಬಾಯಾಗ ನೀರು ಬಿದ್ದಿದ್ದು.
ಹಾ ಹಾ ಈಗಿನವ್ರು ಮಹಾಪುರ ಅಂತ ಕರಿತಾರು.
ಹಾಂ ಹಾಂ
1914ದಾಗ ಏನ್ ಬಂದಿತ್ತು ಅದಕ್ಕ ದೇವ್ ಹಳ್ಳಿ ಅಂತ ಕರಿತಿದ್ರು.
ಹಾಂ, ಕರಿತಿದ್ರ ಹಳೆ. ಹಾಂ, ಅದು ನಮ್ಮ ಅಜ್ಜಗಳು ನಮಗೆ ಹೇಳಿದಾರ, ಅಲ್ಲಿ ನಮ್ಮ ಅಪ್ಪಗಳು ನಮಗೆ ಹೇಳಿದ್ರ.
ಹಾ ಹಾ
ಖರೆ ಈಗ ನಮ್ಮ ಮೊನ್ನೆ ನೋಡಿದ್ರು ಇದೆಲ್ಲ ಯಾಕೆ ಕಾರಣ ಐತೇನ್ರಿ, ಇಲ್ಲಿ ಹಿಪ್ಪರ್ಗಿ ಡ್ಯಾಮ್ ಕಟ್ಟಿರು ನದಿ ಪಾತ್ರಕ್ಕ, ಮತ್ತು ಈ ಸೈಡ್ ಈ ಕಡೆ ಒಡ್ಡು ಹಾಕಿರು, 3 ಕಿಲೋಮೀಟ್ರ್ ಒಡ್ಡು ಹಾಕಿರು.
ಹಾ ಹಾ ಹ್ಮ್ ಹಾ ಹ್ಮ್
ಈ ಕಡೆ ನಮ್ದು ವೇದಗಂಗಾ, ದೂದಗಂಗಾ, ಕೃಷ್ಣ, ಕೊಯ್ನಾ, ಪಂಚಗಂಗಾ ಇವು 5 ಹೊಳಿ ನೀರು ಬರ್ತಾವೆ.
ಬರ್ತಾವ.
ಮಳಿ ಏನೈತಿ ಅನಿಶ್ಚಿತ ಆಗೈತಿ.
ಅನಿಸಿತೆ
ಮುಂದೆ ಮಳಿ ಆಕೈತಿ ಇಲ್ಲಿ ಆಂಬಲ ಅಂತೇಳಿ ಯಾವಾಗ ಮಳಿ ಆಕೈತಿ ಡ್ಯಾಮ್ದವರೆಲ್ಲ ಫುಲ್ ಹಿಡಿತಾರೆ.
ಫುಲ್ ಹಾ ಸ್ಟೋರ್ ಮಾಡಿಬಿಟ್ಟಿದೆ.
ಹಾಂ, ಮತ್ತು ಒಮ್ಗಿಲೆ ಜೋರು ಮಳಿ ಆಕೈತು, ಡ್ಯಾಮ್ ಓವರ್ಫ್ಲೋ ಆಗ್ತಾವ್ರಲ್ಲ, ಒಮ್ಗಿಲೆ ಎಲ್ಲರೂ ಬಡ ಬಡ ಬಿಡ್ತಾರೆ.
ಹ್ಮ್ ಹ್ಮ್ ಬಿಟ್ಟ
ಅವ್ರು ಒಮ್ಗಿಲೆ ಬಿಟ್ರಂದ್ರೆ ಮುಂದೆ ಹೋಗಂಗಿಲ್ಲ ನೀರು, ಅಲ್ಲಿ ಹಿಪ್ಪರಿಗೆ ಹೋಗಿ ತಡಸ್ತಾವೆ.
ನೀರು ಹೋಗ.
ಈ ಕಡೆ ಬಾಂದ್ ಐತಿ, ಆ ಕಡೆ ಗುಡ್ಡ ಐತಿ, ನದಿ ಪಾತ್ರೆ ಎಷ್ಟು ಐತ್ರಲ್ಲ ಅಷ್ಟಂಗ ನೀರು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಬ್ಯಾಕ್ ವಾಟರ್ ನಮಗೆ ಬರಕ್ಕೆ.
ಬ್ಯಾಕ್ ವಾಟರ್ ನಿಮ್ ಹೊಲದ.
ಎಲ್ಲ ಬರತೈತಿ.
ಅದ ಮಾಪುರ್ ಬರ್ತಾರೆ ನಮ್ಗೆ. ಇಲ್ಲಾಂದ್ರೆ ನಮ್ಗೆ 70 ವರ್ಷದಾಗ ಒಂದು ವರ್ಷ ಮಾಪುರ್ ಬಂದಿಲ್ಲ, ಊರು ಬಿಡೋಂಗೆ ತೋಟ ಬಿಡೋಂಗೆ. ಈ 19ರಾಗ ಬರ್ತಾರಲ್ಲ, ಇದಕ್ಕೆ ಕಾರಣ ಅಂದ್ರೆ ಅದಕ್ಕೆ ಕಾರಣ.
ಆಗೋರು.
ಇಲ್ಲಿ 12 ಕಿಲೋಮೀಟ್ರ್ ಆಗ್ಲೈತಿರಿ ಹೊಳಿ ಪಾತ್ರ ಬಿಟ್ಟ ಆ ಕಡೆ ಸಿದ್ದಾಪುರ ಹೊಡಿ ತಕ ಹೋಗ್ತಿ, ಅಂಕ್ಲಿ ಕಡೆ ಸಿದ್ದಾಪುರ, ಇಲ್ಲಿ ಕಾಗವಾಡ ಸೀಮ್ ತಕ ಹೋಗ್ತೈತ್ರಿ ಮಾಪುರ್ ಬಂದಾಗ.
ಮಹಾಪುರ್ ಬಂದಾಗ ರೀ.
ಈಗ ಮೊನ್ನೆ 19ರಾಗ ಬರ್ತಾವಾಗ ಅವಾಗ ಹೆಂಗಾಗ್ತಿರಿ, ಬೇಕಾಷ್ಟು ಮಟ್ಟ ಇದಕ್ಕೆ ದೊಡ್ಡ ಮಳೆ ಆಗ್ತಿದ್ದು, ಖರೆ ನೀರು ಹೋಗ್ತಿದ್ವು ಆ ಕಡೆ.
ಹಾಂ. ಹ್ಮ್ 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 ಹರಿದು ಹೋಗ್ತಿದ್ದು.
ಅಲ್ಲಿ ಡ್ಯಾಮ್ಗಳಿಲ್ಲ ಇದ್ರಲ್ಲ.
ಈ ಡ್ಯಾಮ್ ಎಲ್ಲ ಆಗಿದ್ದು ರೀ.
ಹಾಂ ನೋಡಿ, ಈಗ ಎಲ್ಲರೂ ಆಲ್ಮಟ್ಟಿಲಿ ಆಗ್ತೈತಿ, ಹಿಂಗೆ ಆಗ್ತೈತಿ.
ಹಾಂ,
ಆಲ್ಮಟ್ಟಿ ಇದಕ್ಕೆ ಏನು ಸಂಬಂಧ ಇಲ್ಲ, ನಮ್ಮ ಹಿಪ್ಪರಗಿ ಬ್ಯಾರೇಜ್ದಿಂದ ಹಾಕೈತಿ. ಹಾಂ, ಅಲ್ಲೆಲ್ಲ ನೀರು ಒಮ್ಮೆಲೆ ಪಾಸ್ ಆಗೋದಿಲ್ಲ ರೀ.
ಪಾಸ್ ಆಗೋದಿಲ್ಲ.
ಈಗ ಹಿಂಗೆಲ್ಲ ಮಾಡಿ ಏನಾಗಿತ್ತು ರೀ, ಮಣ್ಣು ಕಲ್ಸಿತ್ತಾಯ್ತು, ನೀರು ಕಲ್ಸಿತ್ತು, ಹಿಂಗೆಲ್ಲ ಆಗಿ ಮಣ್ಣದಾಗ ಮೊದಲು ರೈತರು ಏನು ಮಾಡ್ತಿದ್ರು, ಮಳೆ ಆಶ್ರಿತ ಬೆಳೆ ಮಾಡ್ತಿದ್ರು, ವರ್ಷದಾಗ ಒಂದು ಅಥವಾ ಎರಡು ಬೆಳೆ ಮಾಡ್ತಿದ್ರು.
ಹಾಂ, ಮನ್ ಹೆಂಗೆ ಕಲ್ಸಿದ್ದ ಆಯ್ತಂತೆ ರೀ? ಹ್ಮ್ ಹ್ಮ್ ಹ್ಮ್
ಈಗ ನಾವು 12 ತಿಂಗಳು ಬೆಳೆ ಮಾಡಕತ್ತೀವಿ.
12 ತಿಂಗಳು ಬೆಳಿ.
ಹಾಂ, ಮೂರು ಮೂರು ಹೈಬ್ರಿಡ್ ಬಂದವು ಈಗ.
ಹ್ಮ್
ತಿಂಗಳದ್ದು ಬೆಳೆ ಅದಾವ, 2 ತಿಂಗಳದಾವ, 3 ತಿಂಗಳದ್ದು ಅದಾವ, ಒಂದು ಬೆಳೆಗೆ ಒಂದು ತಗೋತೇವ ಈಗ.
ಹಾಂ ಹಾಂ
ಹಿಂಗಾಗಿ ಇದಕ್ಕೆ ಏನಾಕೈತಿ, ಭೂಮಿ ಮೇಲೆ ನಾವು ಬರೀ ತಕ್ಕೋತ ಹೊಂಟಿದ ಹೊರತಾಗಿ ಭೂಮಿಗೆ ನಾವು ಫಲವತ್ತತೆ ಏನು ಮಾಡೋಕೆ ಏನು ಪ್ರಯತ್ನ ಮಾಡ್ತಾ ಇಲ್ಲ.
ರಿಟರ್ನ್ ಕೊಡೋಣ ಮಾಡೋಣ. ಏನು ಫಲವತ್ತತೆ ಮಾಡಕ್ ನಮ್ಮ ಕಡೆ ಎಲ್ಲ DP ಎಲ್ಲ ಒಗ್ಯಾಕ್ದಾರಲ್ಲ.
ಹಾಂ, ನೀವು ಅಂದ್ರಲ್ಲ DAP ಒಯ್ಕಿದ್ರು ರಾಸಾಯನಿಕ ಗೊಬ್ಬರಲೆ.
ಹಾಂ
ರಾಸಾಯನಿಕ ಗೊಬ್ಬರ ನನ್ನ ದೃಷ್ಟಿಯೊಳಗೆ ಹೆಂಗಿತ್ತು ಗೊತ್ತೇನ್ರಿ, ಅದ ಚಹಾ ಕುಡ್ದಂಗೆ ನಾಷ್ಟ ಮಾಡಿದಂಗೆ ಇರ್ಬೇಕು, ಅಷ್ಟೇ ಇರ್ಬೇಕು.
ಹಾಂ ಹಾಂ, ಅಷ್ಟೇ ಇರ್ಬೇಕು. ಹಾಂ.
ಅದು ಇಳುವರಿ ಹೆಚ್ಚು ತೊಗೋಬೇಕಾದ್ರೆ ಆ ಥರದ ಅವಶ್ಯಕತೆನೂ ಇಲ್ಲ.
ಹ್ಮ್
ಹಂಗೆ ನೋಡಕ್ಕೆ ಹೋದ್ರೆ ಮೂಲ ಗೊಬ್ಬರ, ತಿಪ್ಪಿ ಗೊಬ್ಬರ ಇರಬೇಕು, ಹಸಿರೆಲೆ ಗೊಬ್ಬರ ಇರಬೇಕು, ನಮ್ದು ಬೆಳೆಗಳ ಬಹು ಬೆಳೆಗಳು ಇರ್ಬೇಕು.
ಬಹು ಬೆಳೆಗಳು ಇರ್ಬೇಕು.
ಹಾಂ, ಈಗ ಬಹು ಬೆಳೆಗಳು ಅಂದ್ರೆ ಹೆಂಗೆ ರೀ, ಇಲ್ಲಿ 2 ಸಾಲ ಜೋಳ, 2 ಸಾಲ ಶೇಂಗಾ, ಏಕದಳ ದ್ವಿದಳ ಮಿಕ್ಸ್ ಆಯಿತು, ಮತ್ತೊಂದು ದ್ವಿದಳದ, ಹಿಂಗೆ ಎಲ್ಲ ಟೋಟಲಿ.
ಹಾಂ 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 ಹಿಂಗೆ ಮಾಡೋದ್ರಿಂದ ಇಳುವರಿ ಕಡಿಮೆ ಬರ್ತೈತಿ ಅಂತಾರಲ್ಲ.
ಹಾಂ, ಇಲ್ಲ ಬರೋದಿಲ್ಲ, ಹೆಚ್ಚು ಬರ್ತೈತಿ. ಭೂಮಿ ಫಲವತ್ತತೆ ನಿರಂತರ ಉಳ್ಕೋತ ಹೋಗ್ತೀವಿ. ಈ
ಮತ್ತ ಇಷ್ಟೆಲ್ಲ ಇದ್ರೂ ಕೂಡ ನಮ್ಮ ರೈತರು ಮೊದ್ಲಿನ ಕಾಲದಿಂದ ಹಿಂಗೆಲ್ಲ ಮಾಡ್ಕೋತ ಬಂದ್ರು ಕೂಡ ಈಗ ಯಾಕೆ ಹಿಂಗ್ ಮಾಡತ್ತಾರ್ರಿ?
ಹಾಂ ಹಾಂ ಈಗ ಅಂದ್ರೆ ಜನಸಂಖ್ಯೆ ಹೆಚ್ಚಾಗೈತ್ರಲ್ಲ.
ಹಾ
ಈಗ ನಮ್ಮ ಅಜ್ಜ ಆಯಿ ಇಬ್ಬರು ಮಂದಿ ಇದ್ರು, ನಮ್ಮ ಕಾಕಾಗಳು 4 ಮಂದಿ, ಕಾಕುಗಳು 6 ಮಂದಿ, 12 ಮಂದಿ ಅದಾರ ಇವ್ರ.
ಹಾ ಹಾ ಹಾ
ಈಗ ನಾವು ಒಂದು 100 ಮಂದಿ ಐತಿ ನಮ್ಮ ಟೋಟಲ್ ಆ ಫ್ಯಾಮಿಲಿ.
ಓ,
100 ಮಂದಿ ಜನಸಂಖ್ಯೆ. ಜಮೀನೇನು ಹೆಚ್ಚಾಗೈತೇನ್ರಿ?
ಇಲ್ಲ, ಅಷ್ಟೇ.
ಇಲ್ಲ. ಇಷ್ಟ್ರಾಗ ಇಳುವರಿ ತೆಗಿಬೇಕಾಗಿತ್ತು ನಾನು ಅವೆಲ್ಲ ಬಂದು. ಅವಾಗ ಕೇಂದ್ರ ಸರ್ಕಾರ ಯೋಜನಾ ಏನು ಬಂತು, ಹೈಬ್ರಿಡ್ ಬೀಜ, ರಾಸಾಯನಿಕ ಗೊಬ್ಬರ, ಹಸಿರು ಕ್ರಾಂತಿ ಆಯ್ತ್ರಲ್ಲ.
ಹ್ಮ್
ಹಸಿರು ಕ್ರಾಂತಿಲಿ ಸಾಕಷ್ಟು ಇಳುವರಿ ಬಂದು ಯಥೇಚ್ಛ, ಖರೆ ಕ್ವಾಲಿಟಿ ಇಲ್ಲ ಫುಡ್ದಾಗ, ಗುಣಮಟ್ಟದಿಲ್ಲ.
ಹ್ಮ್ ಹ್ಮ್ ಕ್ವಾಲಿಟಿ ಇಲ್ಲ ಇಲ್ಲ ಒಟ್ಟು.
ಯಾಕಂದ್ರೆ ಅವ ಈ ಕಡೆ ಸ್ಪ್ರೇ ಮಾಡ್ತಿರ್ತಾನೋ, ಒಂದು ಯಾವ್ದಾರ ಸ್ಪ್ರೇ ತೊಗೊಂಡ್ರೆ ಒಂದು 15 ಡೇಸ್ ಅದನ್ನ ಕಾಯಿಪಲ್ಯ ಕಟಾವು ಮಾಡಬಾರ್ದು ಅಂತ ಇರ್ತೈತಿ.
ಹಾಂ ಹಾಂ ಹಾಂ
ಆಮೇಲೆ ಅದನ್ನ ತೊಳೆದು ನಾವು ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು.
ಈ ಇವತ್ತು ಸ್ಪ್ರೇ ಮಾಡ್ತಾರೆ, ನಾಳೆ ಮಾರ್ಕೆಟ್ಗೆ ಹೋಗ್ತಿರ್ತೀವಿ. ಅದು ಅಷ್ಟಾಗಿ ನಾವೇನು ತಿಂದವೇನು ಅವತ್ತಿನ ಅವತ್ತು ಸೈದಿಲ್ಲ ಅವು.
ಹಾಂ, ಸ್ಲೋ ಪಾಯ್ಸನ್.
ಖರೆ ಅವು ಸ್ಲೋ ಪಾಯ್ಸನ್ ಅವು. ಹಾಂ, ಇನ್ನು ಏನಾಯಿತು, ನಮ್ಮದು ಲಿವರ್ ಇದಾಯಿತು, ಇನ್ನೇನಾಯಿತು ಅವ್ಗೆ ಹಾರ್ಟ್ ಅಟ್ಯಾಕ್ ಆಯಿತು, ಇನ್ನೇನಾಯಿತು ನಮ್ಮ ಕಿಡ್ನಿ ಆಯಿತು.
ಹಾಂ,
ಹಿಂಗೆ ಸಮಸ್ಯೆ ಇವು ಮೊದಲು ನಮಗೆ ಗೊತ್ತೇ ಇಲ್ಲ ಇದು ಯಾವ ಇವು.
100 ಇಯರ್ಸ್ ಆಗ್ಯಾರ ಯಾರು ನಮ್ಮ ಹಿರಿಯರು ತಿರ್ಕೊಂಡಾರಲ್ಲ, ಅವ್ರಿಗೆ ಇವು ಯಾವ ಆಜಾರಿ ಗೊತ್ತಿಲ್ಲ ಆಗಿದ್ದು.
ಯಾವ ಇಲ್ರಿ.
ಈಗ ನಮ್ಮ ಅಣ್ಣ ನಾವು MBS doctor ಆಗ್ಯಾನ್ರಿ, 40 ವರ್ಷ ಆಯ್ತು. ಅವ್ನು ಬರೋಕ್ಕಿಂತ ಮೊದಲು ನಾವು ಯಾವ ಡಾಕ್ಟರ್ ಕಡೆ ಹೋಗ್ತಿರ್ಕಿಲ್ಲ. ಉಗಳ ನೆಗಡಿ ಆದ್ರೆ ಅಂದ್ರೆ ಏನು ಮಾಡ್ತಿದ್ವಿ ರೀ? ಹುರುಳಿ ಅಂಬ್ಲಿ ಮಾಡಿ ಕುಡಿತಿದ್ವು. ಆಯ್ತು, ಭಾಳ ಆದ್ರೆ ಕೆಮ್ಮ ಆಯ್ತಾರೆ ದಿಕ್ಮಲೆ ಸಿಗ್ತಿತ್ತು, ಅದನ್ನ ತಿಂತಿದ್ವು. ಯಾವ ಆಯುರ್ವೇದಿಕ್ ಔಷಧ ಮಾಡ್ತಿರ್ಲಿಲ್ಲ, ಅಲೋಪತಿಗೂ ಮಾಡ್ತಿರ್ಲಿಲ್ಲ, ಯಾರ ಕಡೆ ಇಂಜೆಕ್ಷನ್ ಮಾಡ್ಕೋತಿರ್ಲಿಲ್ಲ.
ಈಗಿನವ್ರು ಭಾಳಷ್ಟು ಮಂದಿ ನೀವು ಈಗ ಏನ್ ಹೇಳಿ ನೋಡಿ ಹುರುಳೇದು ಅದ್ ಅಂಬ್ಲಿ ನಾನೇ ಕೇಳಿಲ್ರಿ.
ಅಂದ್ರೆ ಹಾಂ
ಭಾಳಷ್ಟು ಮಂದಿ ಗೊತ್ತ ಇರಾಕಿಲ್ರಿ
ಅದು. ಅದು ಗೊತ್ತಿಲ್ರಿ. ಮತ್ತು ಈಗ ಅಲ್ಲಿ ಕಡೆ ಒಂದು ಸಿರಿಧಾನ್ಯ ಅಂತ ಹೇಳಕತ್ತಾರಲ್ಲ, ನವಣಿ, ಬರಗು, ಊದಲು, ಹಾರಕ, ಕೊರಲೆ, ಇವೆಲ್ಲ ಸಣ್ಣ ಸಣ್ಣ ಕಾಳು ಅದಾವ.
ಸಣ್ಣ ಸಣ್ಣ ಕಾಳುಗಳು.
ಹಾಂ, ಈ ಸಿರಿಧಾನ್ಯ ಅಂತಾರೆ ಇವು. ಇವು ಎಷ್ಟು ಸಣ್ಣ ಇದಾವಲ್ಲ ಅಷ್ಟು ಪವರ್ಫುಲ್ ಇದಾವೆ.
ಪವರ್ಫುಲ್.
ಇವೆಲ್ಲ ಮೊದಲು ಬೆಳಿತಿದ್ರು.
ಬೆಳಿತಿದ್ರು.
ಹಾಂ, ಅದರ ಇಳುವರಿ ಕಡಿಮೆ, ಮಳೆ ಆಶ್ರಿತ ಪ್ರದೇಶದಾಗೂ ಬರ್ತಿದ್ದವು.
ಬರ್ತದೆ.
ಈಗ ಏನಾಗೈತಿ, ನೀರಾವರಿ ಆಗೋದ್ಕಲೆ ಎಲ್ಲರಿಗೂ ಓವರ್ ನೈಟ್ ಶ್ರೀಮಂತ ಆಗ್ತಾರೆ.